ನಾನು ತಮ್ಗೆ ಹೇಳೋದು ಇಷ್ಟೇ, ತಾಯಂದಿರಿಗೆ, ಮನಮೋಹನ್ ಸಿಂಗ್ ಇದ್ದಾಗ ನಿಮ್ಮ ಮಾಂಗಲ್ಯ ಸೂಲ ಇದು ತಾಲಿ ಚಿನ್ನ ಬೆಲೆ 28,000 ರೂಪಾಯಿ ಇತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಇವತ್ತೆಷ್ಟಿದೆ? 1 ಲಕ್ಷ ರೂಪಾಯಿ ಇದೆ, 1 ಲಕ್ಷ ಇದೆ. ಇವತ್ತು ಬೆಳ್ಳಿ ಬೆಲೆ 43,000 ರೂಪಾಯಿ ಇತ್ತು, ಇವತ್ತು 94,000 ರೂಪಾಯಿ ಇದೆ. ಡಾಲರ್ ಬೆಲೆ 59 ಇತ್ತು, ಇವತ್ತು 90 ರೂಪಾಯಿ ಹತ್ತಿರಕ್ಕೆ ಬಂದಿದೆ. ಸಿಮೆಂಟ್ ಬೆಲೆ 268 ರೂಪಾಯಿ ಇತ್ತು, 410 ರೂಪಾಯಿ ಆಗಿದೆ. ಕಬ್ಬಿಣದ ಬೆಲೆ 39,000 ಇತ್ತು, ಈಗ 73,000 ಆಗಿದೆ. ನೀವು ಯಾರೇ ಆಗಲಿ ಮನೆ ಕಟ್ಟಬೇಕಾದ್ರೆ ಸಿಮೆಂಟು ಕಬ್ಬಿಣ ಇಲ್ಲದೆ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಪೈಪು ನೀರು ತುಂಬುವಂತ ಪೈಪು ಅಡಿ 69 ರೂಪಾಯಿ ಇತ್ತು, ಈಗ 150 ರೂಪಾಯಿ ಆಗಿದೆ. ಪ್ಲಾಸ್ಟಿಕ್ಕು ಇವೆಲ್ಲ ಕೂಡ 1125 ಇದ್ದು ಈಗ 1400 ರೂಪಾಯಿ ಆಗಿದೆ. ಸಕ್ಕರೆ 30 ರೂಪಾಯಿ ಇತ್ತು, 60 ರೂಪಾಯಿ ಆಗಿದೆ. ಅಕ್ಕಿ 1 ಕೆಜಿ ನಾವೇನೋ ಫ್ರೀಯಾಗಿ ಕೊಡ್ತಾ ಇದೀವಿ ಬಿಡಿ ಬಡವ್ರಿಗೆ, ಆದರೆ ಸಾಮಾನ್ಯ ಅಕ್ಕಿ 30 ರೂಪಾಯಿ ಇದ್ದಿದ್ದು 66 ರೂಪಾಯಿ ಆಗಿದೆ. ಹಿಂಗೆ ಅಡುಗೆ ಎಣ್ಣೆ 68 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಗಿದೆ. ಇವೆಲ್ಲ ಯಾಕೋಸ್ಕರ? ಇದಕ್ಕೆ ನಾವು ಪ್ರತಿಭಟನೆಯನ್ನ ಮಾಡಬೇಕು, ನಿಮ್ಗೆ ತಿಳಿಸ್ಬೇಕು, ನೀವು ಕೂಡ ಮಂದಟ್ ಮಾಡ್ಕೊಳ್ಬೇಕು ಎಲ್ಲ ಜನರಿಗೆ ಅಂತೇಳಿ ತಿಳಿಸ್ಲಿಕ್ಕೆ ಇವತ್ತು ನಾವೆಲ್ಲ ಬಂದಿದ್ದೇವೆ. ಇವತ್ತು ನಮಗೆಲ್ಲ ನೀವು ಅಧಿಕಾರ ಕೊಟ್ಟಿದ್ದೀರಿ. ಅಧಿಕಾರ ನಶ್ವರ. ಕಾಂಗ್ರೆಸ್ ಸರ್ಕಾರ ಮಾಡಿದ ಸಾಧನೆಗಳು ಅಜಾಮರ. ಕೊನೆಗೆ ಮತದಾರರೇ ಈಶ್ವರ ಅಂತೇಳಿ ನೀವು ನಮ್ಗೆ ಕೊಟ್ಟಂತ ಶಕ್ತಿಗೆ ನಿಮ್ಗೆ ಋಣವನ್ನ ತೀರಿಸಲಿಕ್ಕೋಸ್ಕರ ಬಂದಿದ್ದೇವೆ. ಇವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವ್ರಿಗೆ ಅವಹೇಳನಕರವಾಗಿ ಬಿಜೆಪಿ ನಡ್ಕೊಳ್ತಾ ಇದೆ ಅವರ ಹೆಸರಿಗೆ. ಅದನ್ನು ಉಳಿಸ್ಬೇಕು, ಸಂವಿಧಾನವನ್ನ ಕಾಪಾಡಬೇಕು. ಇತಿಹಾಸ ಮರ್ತವನು ಇತಿಹಾಸವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ವರ್ಗದ ಜನರು ಕೂಡ ಇವತ್ತು ನಾವು ಈ ಒಂದು ಸಂವಿಧಾನವನ್ನ ಅಲ್ಲಿ ಇವತ್ತು ಹಿಂದುಳಿದ ವರ್ಗ ಇರ್ಬೋದು, ಬಡವರು ಇರ್ಬೋದು, ಎಲ್ಲ ಜಾತಿ ಎಲ್ಲ ಧರ್ಮದಲ್ಲೂ ಕೂಡ ಬಡ ಜನತೆ ಇರ್ಬೋದು, ಅವರು ಎಲ್ಲರಿಗೂ ಕೂಡ ರಕ್ಷೆಯನ್ನ ಮಾಡ್ಕೊಂಡು ಹೋದ ಕೆಲಸವನ್ನ ಇವತ್ತು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಸತ್ತರೆ ಬದುಕಿಗೆ ಅವಮಾನ ಅಂತೇಳಿ. ಹಂಗೆ ನಾವು ಆದರ್ಶವನ್ನು ಇಟ್ಕೊಂಡು ನಿಮ್ಮ ಬದುಕನ್ನು ಹಸನು ಮಾಡಬೇಕು. ಈ ಕಷ್ಟದಿಂದ ಏನು ನರಳ್ತಾ ಇದ್ದೀರಿ ಬೆಲೆ ಏರಿಕೆಯಿಂದ ನಿಮ್ಮನ್ನ ರಕ್ಷಣೆ ಮಾಡಬೇಕು ಅಂತೇಳಿ 2 ವರ್ಷದಲ್ಲಿ ನಾವು ಕೊಟ್ಟಂತ ಮಾತನ್ನು ಉಳಿಸ್ಕೊಂಡು ಇಡೀ ದೇಶ ಇಡೀ ಭಾರತದ ಯಾವ ರಾಜ್ಯ ತೆಗೆದುಕೊಳ್ಳಿ, ಮೋದಿಯವರು ಹೇಳ್ತಾ ಇದ್ರು ಕರ್ನಾಟಕ ರಾಜ್ಯದಿಂದ ಎಲ್ಲ ಖಜಾನೆ ಖಾಲಿ ಆಗೋಗ್ಬಿಡ್ತದೆ ಅಂತೇಳಿ. ಈಗ ಮಹಾರಾಷ್ಟ್ರ ಎಲೆಕ್ಷನ್ ತೆಗೆದುಕೊಳ್ಳಿ, ಬೇರೆ ಮಧ್ಯಪ್ರದೇಶ ತೆಗೆದುಕೊಳ್ಳಿ, ಯಾವುದೇ ರಾಜ್ಯ ತೆಗೆದುಕೊಳ್ಳಿ, ಕರ್ನಾಟಕ ಮಾಡೆಲ್ ಅಂತ ಹೇಳಿ ನಾವು ಯಾವ ರೀತಿ ಜನರಿಗೆ ಹೊರಟಿದ್ದೇವೆ ಆ ರೀತಿ ಇವತ್ತು ಅವರು ಹೊರಟ್ಕೊಂಡು ಬಂದಿದ್ದಾರೆ. ಬಂಧುಗಳೇ, ಸರ್ವರಿಗೂ ಸಮಬಾಳು ಸಮಪಾಳು. ಈ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸವನ್ನು ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತು ಎಲ್ಲ ವರ್ಗದ ಜನರು ಕೂಡ ಉತ್ತಮವಾಗಿ ಸೇವೆಯನ್ನು ಮಾಡಲಿಕ್ಕೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಒಂದೇ ಇಲಾಖೆಯಲ್ಲ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ರಸ್ತೆಗಳನ್ನು ಇವತ್ತು ಸುಮಾರು ಮೊನ್ನೆ ನಾವು ಗುಲ್ಬರ್ಗಕ್ಕೆ ಹೋಗಿದ್ದೆ, 1,000 ಕೋಟಿ ರೂಪಾಯಿ ರಸ್ತೆಯನ್ನು ಕಲ್ಯಾಣ ಕರ್ನಾಟಕದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಾವು ಉದ್ಘಾಟನೆಯನ್ನು ಮಾಡ್ಕೊಂಡು ನಾವು ಬಂದು ನಾವು ಇವತ್ತು PWD ಇಲಾಖೆ ತೆಗೆದುಕೊಳ್ಳಿ, ಪ್ರತಿ ಕ್ಷೇತ್ರಕ್ಕೂ ಕೂಡ 25-30 ಕೋಟಿ ರೂಪಾಯಿ ರಸ್ತೆಗಳನ್ನ PWD ಇಲಾಖೆ ತೆಗೆದುಕೊಂಡಿದ್ದೇವೆ. ವಿದ್ಯುತ್ ಶಕ್ತಿ ಇಲಾಖೆ ತೆಗೆದುಕೊಳ್ಳಿ, ಹೊಸ ಟ್ರಾನ್ಸ್ಫಾರ್ಮರ್ಗಳು ಕುಸುಮ ಯೋಜನೆ ತೆಗೆದುಕೊಂಡು ಹಗಲೊತ್ತು ರೈತನಿಗೆ ವಿದ್ಯುತ್ ಶಕ್ತಿ ಕೊಡಬೇಕು ಅಂತೇಳಿ ಹೊಸ ಯೋಜನೆಗಳನ್ನು ನಾವು ಹಾಕೊಂಡಿದ್ದೇವೆ. ನೀರಾವರಿ ಇಲಾಖೆಗೆ 22,000 ರೂಪಾಯಿ ಕೊಟ್ಕೊಂಡು ಎಲ್ಲ ಕ್ಷೇತ್ರಗಳು ಕೂಡ ಇವತ್ತು ನಿಮ್ಮಲ್ಲೇ ಕೂಡ ಅಷ್ಟೇ, ನಿಮ್ಮ ಜಿಲ್ಲೆಯಲ್ಲಿ ಅನೇಕ ಕ್ಷೇತ್ರಗಳಿಗೆ ಸುಮಾರು 2,000ಕ್ಕೂ ಹೆಚ್ಚು ಕೋಟಿ ರೂಪಾಯಿಯನ್ನ ಈ ಜಿಲ್ಲೆಯಲ್ಲಿ ನಾವು ನೀರಾವರಿ ಕಾರ್ಯಕ್ರಮಕ್ಕೆ ತೆಗೆದುಕೊಂಡಿದ್ದೇವೆ. ಇದು ಅಭಿವೃದ್ಧಿ ಕೆಲಸ ಅಲ್ಲವೇ? ಬಿಜೆಪಿ ಸರ್ಕಾರ ಇಂಥ ಕಾರ್ಯಕ್ರಮಗಳನ್ನ ಅವರ ಅವಧಿಯಲ್ಲಿ ಯಾವುದು ಕೂಡ ಸಾಕ್ಷಿ ಗುಡ್ಡೆಗಳನ್ನ ಬಿಟ್ಟು ಹೋಗ್ಲಿಕ್ಕೆ ಆಗಲಿಲ್ಲ. ಆದ್ರಿಂದ ನಿಮ್ಮೆಲ್ಲರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೇವೆ, ಮುಂದಿನ ದಿನದಲ್ಲಿ ನಿಮ್ಮ ಬಲಿಷ್ಠವಾದ ಸರ್ಕಾರ ಇದೇ ರೀತಿ ಜನರ ಸೇವೆಯನ್ನು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಜನ ಇವತ್ತು ಇಡೀ ವಿಶ್ವ ಕರ್ನಾಟಕ ರಾಜ್ಯದಲ್ಲಿ ಬಂಡವಾಳ ಹಾಕ್ಲಿಕ್ಕೆ ಹೊರಟಿದ್ದಾರೆ. ಮೊನ್ನೆ ತಾನೇ MB Patil ಅವರ ನೇತೃತ್ವದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ನಡೀತು. ನಿಮ್ಮ ಬೆಳಗಾಂನಲ್ಲಿ, ಧಾರವಾಡದಲ್ಲಿ, ಬಿಜಾಪುರದಲ್ಲಿ ಎಲ್ಲ ಎರಡೆರಡು 2 ಟೈರ್ ಸಿಟಿಲಿ ಸುಮಾರು 10 ಲಕ್ಷ ಕೋಟಿ ರೂಪಾಯಿ ಮುಂಜೂರು ಇದನ್ನು ಬಂದು ಬಂಡವಾಳ ಹಾಕಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಲಿಕ್ಕೆ ಜನ ಮುಂದೆ ಬಂದಿದ್ದಾರೆ. ಇವತ್ತು ನಮ್ಮ HK Patil ಅವರಿದ್ದಾರೆ. ಅವರು ಇವತ್ತು ಒಂದು ದೊಡ್ಡ ಐತಿಹಾಸಿಕವಾದ ಜಾಗಗಳಲ್ಲಿ ಮೊನ್ನೆ ತಾನೇ ನಿಮ್ಮ ಸೌದತ್ತಿ ಜಾಗದಲ್ಲಿ ಅದನ್ನು ಉತ್ತೀರ್ಣ ಮಾಡಬೇಕು.